ನಿಮ್ಗೆ ಅನುಭವನೇ ಇಲ್ವಲ್ಲ?
ಇದೆ ಇದೆ,
ನೀವು ಯಾವಾಗ ತಿಂದಿದ್ದೀರಾ?
ತಿಂದೀನಿ, ಭಾಳ ಸರಿ ತಿಂದೀನಿ, ಭಾಳ ಸರಿ ತಿಂದೀನಿ.
ಬೋನ್ಲೆಸ್ ಅಂತ ಸಭಾಪತಿ ಅವ್ರಿಗೆ ಹೆಂಗ್ ಗೊತ್ತಾಗತ್ತೆ?
ಇಲ್ಲ,
ಸಭಾಪತಿ ಅವರಿಗೆ ಬೋನ್ಲೆಸ್ ಅಂತ ಹೆಂಗ್ ಗೊತ್ತಾಗತ್ತೆ ಅವ್ರಿಗೆ?
ಇಲ್ಲ, ನಾವು ಬೋನ್ಲೆಸ್ ತಿಂದೀವಿ.
ಬಹಳ ಜನಕ್ಕೆ ತಿನ್ನಲ್ಲ, ಅದ್ರ ವಿಚಾರ ತಿಳ್ಕೊಂಡಿರ್ತಾರೆ. ಆದ್ರೆ ಇವರು ತಿಂದಿದ್ದಾರೆ. ಅದರಿಂದ ಮಾನ್ಯ ಅಧ್ಯಕ್ಷರೇ, ನನಗೂ ಅನುಭವ ಇದೆ. ಈ ಸಮುದ್ರದ ಮೀನು ಒಂದು ಅಲರ್ಜಿಕ್ ಇದೆ ಅನ್ನೋ ಕಾಣಿಸುತ್ತೆ ನನಗೆ.
ಸಮುದ್ರ ಮೀನ್ ತಿಂದ್ರೆ ಏನಾಗಲ್ಲ, ಸಮುದ್ರ ಮೀನ್ ತಿಂದ್ರೆ ಏನಾಗಲ್ಲ.
ಅಲರ್ಜಿ ಆಗೋದ್ರಿಂದ ಸ್ವಲ್ಪ ತೊಂದರೆ ಆಗಿತ್ತು. ಹಾಗಾಗಿ ಇಲ್ಲವ್ರೆ ನಿನ್ನೆ ಇಲ್ಲಿ ಬಂದು ಉತ್ತರ ಕೊಡ್ತಿದ್ದೆ, ನಿನ್ನೆನೇ ಬಂದು ಉತ್ತರ ಕೊಡ್ತಿದ್ದೆ. ಸೊ ಹಾಗಾಗಿ ನೀವು ಕೂಡ ಬಹಳ ಹೊತ್ತು ಕಾಯಿಸಿದ್ದೀರಿ. 3 ಗಂಟೆಗೆ ಮಾಡಬೇಕಾಗಿತ್ತು ಇಲ್ಲಿ.
ಹೌದು, ನಮ್ಮ ಸದನದಲ್ಲಿ ಭಾಳ ತನಕ ಕುಂತಿರ್ಲಿಲ್ಲ, ಅದಕ್ಕೆ ಕೂಡ್ಸೀನಿ ಇಷ್ಟ.
ಏನು ಬಂದು ಬಹಳ ಇಲ್ಲಿ ಬಂದಿರಲಿಲ್ಲ ಅಂತ ಕುಳ್ಳರಿಸಿದ್ದೀರಾ?
ಹೌದು,
ಓಕೆ, ನಾವು ನೋಡಿ ಸಭಾಪತಿಯವರು ಹೇಳ್ದಾಗ ಕೇಳಬೇಕು. ಈ ರಾಜ್ಯದ ಮುಖ್ಯಮಂತ್ರಿ ಆದರೂ ಕೂಡ ಸಭಾಪತಿಯವರು ಹೇಳ್ದಾಗ ಕೇಳಬೇಕು.
ಇವತ್ತೊಂದೇ ದಿವಸ, ಇವತ್ತೊಂದೇ ದಿವಸ.
ಸೊ ಅದರಿಂದ ಈ ವಿಧಾನ ಪರಿಷತ್ ಇದೆಯಲ್ಲ, ಇದನ್ನ ಹಿರಿಯರ ಮನೆ ಅಂತ ಕರಿತೀವಿ. ನಿಮ್ಮ ಮಾತುಗಳಿಗೆ ಸ್ವಲ್ಪ ತೂಕ ಇರ್ತದೆ ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ಹಿರಿಯರ ಮನೆ, ನಿಮ್ಮ ಮಾತುಗಳಿಗೆ ತೂಕ ಇದೆ, ನೀವು ಹೇಳ್ತಕ್ಕಂಥ ವಿಷಯಕ್ಕೆ ಪ್ರಾಮುಖ್ಯತೆ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳ್ಕೊಂಡಿರ್ತಕ್ಕಂಥದ್ದನ್ನು ನಾನು ಮಾಡಿದ್ದೀನಿ. ಅದರಿಂದ ನಿಮ್ಮ ಸಲಹೆಗಳಿದಾವಲ್ಲ, ಆ ಸಲಹೆಗಳು ಬಹಳ ಮುಖ್ಯ ಆಗ್ತವೆ. ಉತ್ತರ Karnataka ದ ಅಭಿವೃದ್ಧಿ ಬಗ್ಗೆ ಪ್ರಯತ್ನ ಮಾಡ್ತೀವಿ, ಅಭಿವೃದ್ಧಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಮೊನ್ನೆ ಅಧ್ಯಕ್ಷರೇ, Karnataka ದಲ್ಲಿ 6,95,00,000 ಜನ ಇದ್ದಾರೆ ಅಂತೇಳಿ ಒಂದು ಅಂದಾಜಿದೆ. 6 ಕೋಟಿ 95 ಲಕ್ಷ. ಅದರಲ್ಲಿ ಉತ್ತರ Karnataka ದ ಕಡೆ, ಉತ್ತರ Karnataka ದಲ್ಲಿ ಮುಂಬೈ Karnataka, ಕಲ್ಯಾಣ Karnataka ಮತ್ತು ಕಿತ್ತೂರು Karnataka ಅಂತ ಕರಿತೀವಿ. ಮುಂಬೈ ಮೊದಲೆಲ್ಲ ಮುಂಬೈ Karnataka ಅಂತ ಕರಿತಿದ್ದೋ, ಹೈದರಾಬಾದ್ Karnataka ಅಂತ ಕರಿತಿದ್ದೋ. ಈಗ ಕಿತ್ತೂರು Karnataka, ಕಲ್ಯಾಣ Karnataka ಅಂತ ಕರಿತೀವಿ. ಇವೆರಡೂ ಸೇರಿ ಜನಸಂಖ್ಯೆ ಇರ್ತಕ್ಕಂಥದ್ದು 6 ಕೋಟಿ 95 ಲಕ್ಷದಲ್ಲಿ 2 ಕೋಟಿ 96 ಲಕ್ಷ 28,767, 767 ಜನಸಂಖ್ಯೆ ಇದೆ. That comes to about 42%. ಒಟ್ಟು 14 ಜಿಲ್ಲೆಗಳಿದ್ದಾವೆ ಉತ್ತರ Karnataka ದ ಕಡೆ. 14 ಜಿಲ್ಲೆಗಳಿದ್ದಾವೆ, ಹೊಸ ಜಿಲ್ಲೆಗಳು ಸೇರಿ. ಈ 14 ಜಿಲ್ಲೆಗಳಲ್ಲಿ ದಕ್ಷಿಣ Karnataka ದಲ್ಲಿ ಸುಮಾರು 4 ಕೋಟಿ ಜನ ಇದ್ದಾರೆ. ದಕ್ಷಿಣ Karnataka ದಲ್ಲಿ 4 ಕೋಟಿ ಜನ ಇದ್ದಾರೆ ಸುಮಾರು. ಯಾಕಂದ್ರೆ ನಾವಿನ್ನೂ ಜನಗಣತಿ ಆಗಿಲ್ಲ, 11ನೇ ಜನಗಣತಿ ಆಧಾರದ ಮೇಲೆ ಮಾಡ್ತಕ್ಕಂಥದ್ದು. ಅದಕ್ಕೋಸ್ಕರ ಸುಮಾರು 42% ಇದ್ದಾರೆ. ಇನ್ನು ಉಳಿದಂಥ 58% ದಕ್ಷಿಣ ಭಾಗದಲ್ಲಿ ಇದ್ದಾರೆ.